ಹ್ಮ್. ಶ್ರೀ ಜಗದ್ಗುರು ಮೂರ್ ಸಾವಿರ ಮಠ ಮಹಾಸಂಸ್ಥಾನವು ಹನ್ನೆರಡನೇ ಶತಮಾನದ ಇತಿಹಾಸವನ್ನು ಹೊಂದಿರತಕ್ಕಂತಹ ಉತ್ತರ ಕರ್ನಾಟಕದ ಬಹುಸಂಖ್ಯಾತ ಭಕ್ತರ ಮನಸ್ಸಿನ ಆರಾಧ್ಯ ದೈವವಾಗಿ ಇರ್ತಕ್ಕಂತಹ ಶ್ರೀ ಜಗದ್ಗುರು ಮೂರು ಸಾವಿರ ಮಠವು, ಈ ಮೂರು ಸಾವಿರ ಮಠದ ಕರ್ತೃಗಳು ನಿರ್ವಿಕಲ್ಪ ಸಮಾಧಿಸ್ಥರಾದ ಕರ್ತೃ ಶ್ರೀ ಜಗದ್ಗುರು ಗುರುಸಿದ್ದೇಶ್ವರರ ಜಾತ್ರಾ ಮಹೋತ್ಸವವು ಇದೇ ದಿನಾಂಕ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಸಂಜೆ ಐದು ಮೂವತ್ತು ಗಂಟೆಗೆ ಬಹು ವಿಜೃಂಭಣೆಯಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಅಜ್ಜನ ತೇರನ್ನು ಎಳೆಯಲಿಕ್ಕೆ ತಾವೆಲ್ಲರೂ ಬರ್ರಿ. ಈ ಕಾರ್ಯಕ್ರಮವನ್ನ, ತೇರನ್ನ ನಾವೆಲ್ಲರೂ ನೀವೆಲ್ಲರೂ ಎಳೆಯೋಣ ಅನ್ನತ್ತ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.
ಹುಬ್ಬಳ್ಳಿಯ ದೈವ ಮೂರು ಸಾವಿರ ಮಠದ ಮಹಾರಥೋತ್ಸವ ಸೆಪ್ಟೆಂಬರ್ ಎರಡು ಸಾಯಂಕಾಲ ನಾಲ್ಕು ಗಂಟೆಗೆ ಜರುಗಲಿದೆ. ಎಲ್ಲವೂ ಭಕ್ತರ ಆಗಮನಕ್ಕಾಗಿ ಕಾಯ್ತಾ ಇದ್ದಾವೆ. ತಾವು ಬರಬೇಕು, ತಮ್ಮ ಕುಟುಂಬ ಸಮೇತವಾಗಿ ಬಂದು ಈ ಜಾತ್ರಾ ಮಹೋತ್ಸವವನ್ನು ಅದ್ಭುತವಾಗಿ ಯಶಸ್ವಿಗೊಳಿಸಬೇಕಂತಂದು ತಾವು ನಾನು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ವತಿಯಿಂದ ಕೇಳಿಕೊಳ್ಳುತ್ತೇನೆ.